Hi hello friends, welcome back to Jai Maruti Creations. Kannada Bigg Boss season ಹನ್ನೆರಡರ ಪ್ರೋಮೋ ಮೊನ್ನೆ ಅಷ್ಟೇ ರಿಲೀಸ್ ಮಾಡಿದ್ದಾರೆ. ಪ್ರೋಮೋ ನೋಡಿ ನನಗೆ ಸಿಂಪಲ್ ಆಗಿ ಸಖತ್ತಾಗಿದೆ ಅನಿಸ್ತು. ಇನ್ನು ಇದೇ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡು ಪ್ರಾರಂಭವಾಗುತ್ತಿದೆ. ಇನ್ನು ಬಿಗ್ ಬಾಸ್ ಮನೆ ಒಳಗಡೆಗೆ ಯಾರು ಹೋಗಬಹುದು ಸ್ಪರ್ಧಿಗಳಾಗಿ ಅಂತ ಒಂದಷ್ಟು ಜನರಿಗೆ ಕುತೂಹಲ ಇದ್ದೇ ಇದೆ. ಆದರೆ ಈಗ ನಮಗೆ ಒಂದಷ್ಟು ಜನಗಳ ಹೆಸರು ಕೇಳಿ ಬರ್ತಾ ಇದೆ, ಇವರು ಹೋಗಬಹುದು ಬಿಗ್ ಬಾಸ್ ಮನೆ ಒಳಗಡೆಗೆ ಈ ಸೀಸನ್ ಅಂತ. ಅವರುಗಳು ಯಾರು ಅಂತ ನೋಡೋದಾದರೆ, ಮೊದಲನೆಯದಾಗಿ ಸ್ಪಂದನಾ ಸೋಮಣ್ಣ ಅಂತ ಹೇಳಿ, ಇವರು ಸೀರಿಯಲ್ ಆಕ್ಟರು. ಎರಡನೆಯದಾಗಿ ಸಾಗರ್ ಗೌಡ ಅವರು, ಇವರು ಕೂಡ ಸೀರಿಯಲ್ ಆಕ್ಟರು. ನೆಕ್ಸ್ಟು ಅನನ್ಯ ಅಮರ್ ಅಂತ ಹೇಳಿ, ಇವರು ಕೂಡ ಈ ಬಾರಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ತಾರೆ ಅಂತ ಮಾಹಿತಿ ಸಿಗ್ತಾ ಇದೆ. ನೆಕ್ಸ್ಟ್ ಯಾರು ಅಂತ ನೋಡೋದಾದ್ರೆ ಶ್ವೇತಾ ಪ್ರಸಾದ್ ಅಂತ ಹೇಳಿ, ಇವರು ಕೂಡ ಸೀರಿಯಲ್ ಆಕ್ಟರು. ಆದರೆ ರೀಸೆಂಟಾಗಿ ಯಾವುದೇ ಸೀರಿಯಲಲ್ಲೂ ಕೂಡ ಇವರು ಆಕ್ಟ್ ಮಾಡ್ತಾ ಇಲ್ಲ. ಮೊದಲು ಸೀರಿಯಲಲ್ಲಿ ಆಕ್ಟ್ ಮಾಡ್ತಾ ಇದ್ರು. ಮೊದಲಿಂದ ಸೀರಿಯಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ ಅವ್ರಿಗೆ ಇವರು ಗೊತ್ತೇ ಇರ್ತಾರೆ. ಈ ಬಾರಿ ಇವರು ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ತಾರೆ ಅಂತ ಮಾಹಿತಿ ಸಿಗ್ತಾ ಇದೆ. ಫ್ರೆಂಡ್ಸ್, ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ಕೊಟ್ಟಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಓಕೆ ಬೈ ಫ್ರೆಂಡ್ಸ್.